Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ನಾನು ನಿಮಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ನಮ್ಮ ಭಾರತ ದೇಶದ ಶತ್ರು ರಾಷ್ಟ್ರಗಳು ಯಾವುದು, ನಿಜವಾದ ಶತ್ರು ನಮ್ಮ ಭಾರತ ದೇಶಕ್ಕೆ ಯಾರು, ಅದ್ರ ಬಗ್ಗೆ ನಾನು ನಿಮಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಮ್ಮ ದೇಶ ಈಗಾಗಲೇ ತುಂಬ ಒಂದು ಅತಿ ವೇಗದಲ್ಲಿ ಡೆವಲಪ್ ಆಗ್ತಿರುವಂಥ ದೇಶ. ಈ ಕಾರಣದಿಂದ ಎಲ್ಲ ದೇಶಗಳು ನಮ್ಮ ಭಾರತದ ಮೇಲೆ ಒಂದು ರೀತಿ ಕಣ್ಣಿದ್ದೇ ಇರುತ್ತೆ. ಅವರು ಹೊರಗಡೆ ಎಷ್ಟೇ ಒಂದು ಹೆಲ್ಪ್ ಮಾಡ್ತಿದೀವಿ ಅಂತ ತೋರಿಸ್ಕೊಂಡ್ರು ಒಳಗಡೆ ಆ ಒಂದು ಕಿಚ್ಚು ಇದ್ದೇ ಇರುತ್ತೆ. ಈ ಒಂದು ದೇಶ ಅಷ್ಟು ತುಂಬ ಬೇಗ ಬೆಳವಣಿಗೆ ಆಗ್ತಾ ಇದೆ ಅಂತ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಹಾಗಾದರೆ ನಮ್ಮ ಭಾರತ ದೇಶಕ್ಕೆ ಟಾಪ್ ಐದು ಶತ್ರು ದೇಶಗಳು ಯಾವುದು? ನಮ್ಮ ಭಾರತ ಶತ್ರುತ್ವವನ್ನು ಪಡ್ಕೊಳ್ಳಲಾದರೆ ಬೇರೆ ದೇಶಗಳು ನಮ್ಮ ಭಾರತದ ವಿರುದ್ಧ ಶತ್ರುತ್ವವನ್ನು ಇರುವಂಥ ಒಳಗಡೆ ಇನ್ಸೈಡ್ ಆಗಿ ಕೋಲ್ಡ್ ವಾರ್ ಅಂತ ಹೇಳ್ಬೋದು. ಒಳಗೊಳಗಡೆ ಕಿಚ್ಚು ಉರಿತಾ ಇರುತ್ತೆ ಆ ದೇಶಗಳಲ್ಲಿ. ಯಾವುದು ಆ ಟಾಪ್ ಐದು ದೇಶಗಳು? ಮೊದಲನೇದಾಗಿ ಐದನೇ ದೇಶ ಇಂಗ್ಲೆಂಡ್. ಹೌದು, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇಂಗ್ಲೆಂಡ್ ಅಂದ ತಕ್ಷಣ ಏನು ಇಂಗ್ಲೆಂಡು ನಮ್ಮ ಭಾರತ ಕಂಡ್ರೆ ಆಗಲ್ವಾ ಇಂಗ್ಲೆಂಡ್ಗೆ ಅಂತ ಕೇಳ್ಬೋದು. ಹೌದು, ತೋರ್ಸ್ಕೊಳ್ಳೋಕೆ ಹೊರಗಡೆ ನಮ್ಮ ಈಗಾಗಲೇ ನಿಮಗೆ ಗೊತ್ತಿದೆ, ಹತ್ತತ್ರ ಇನ್ನೂರು ವರ್ಷಗಳ ಕಾಲ ನಮ್ಮ ಭಾರತವನ್ನು ಈ ಇಂಗ್ಲೆಂಡ್ ದೇಶ ಆಳಿದೆ. ಬ್ರಿಟಿಷರು ನಮ್ಮ ದೇಶವನ್ನು ಏನಿದೆ ಎಲ್ಲ ದೋಚ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬಿಟ್ಟರೆ ಬೇಕಾದ್ರೆ ಈಗಲೂ ಬಂದು ದೋಚ್ಕೊಂಡು ಹೋಗ್ತಾರೆ. ಹೊರಗಡೆ ತೋರ್ಸ್ಕೊಳ್ಳೋಕೆ ಮಾತ್ರ ನಾವು ಚೆನ್ನಾಗಿದ್ದೀವಿ ಅಂತ ತೋರಿಸ್ಕೋತಾರೆ. ಆದರೆ ಬ್ರಿಟನ್ ದೋಚಿರುವಂಥ ದುಡ್ಡು ನಮ್ಮ ದೇಶ ಎಲ್ಲೋ ಒಂದು ಲೆವೆಲಿಗೆ ಇರಬೇಕಿತ್ತು. ಈ ಒಂದು ದೇಶದಿಂದ ನಮ್ಮ ದೇಶ ಒಂದು ರೀತಿ ಬಡ ದೇಶ ಅಂತ ಅನ್ನಿಸ್ಕೋತಿದೆ. ಆದರೆ ನಾವು ಬಡವರಲ್ಲ, ಬಡ ದೇಶ ಅಲ್ಲ ನಮ್ಮದು. ಹೊರಗಡೆ ಹಂಗೆ ಅಂತಾರೆ ನಮಗೆ ಈ ಒಂದು ದೇಶದಿಂದ ಇವರೆಲ್ಲ ದೋಚ್ಕೊಂಡೋಗಿ ದೋಚ್ಕೊಂಡೋಗಿ ನಮ್ಮಲ್ಲಿ ಎಲ್ಲ ಏನು ಉಳಿಸ್ಬಿಟ್ಟಿಲ್ಲ, ಹಂಗೆ ಮಾಡ್ಬಿಟ್ಟಿದ್ದಾರೆ. ಇದು ಟಾಪ್ ಐದು ದೇಶ. ಇವರು ಇವ್ರಿಗೆ ನಮ್ಮ ಭಾರತ ಕಂಡ್ರೆ ಒಂದು ಲೆವೆಲಿಗೆ ಆಗಲ್ಲ. ಇನ್ನು ನಾಲ್ಕನೇ ಸ್ಥಾನ ಬಂದ್ಬಿಟ್ಟು ಟರ್ಕಿ. ಹೌದು, ಟರ್ಕಿಗೆ ನಮ್ಮ ದೇಶ ಕಂಡ್ರೆ ಆಗಲ್ಲ. ಆ್ಯಕ್ಚುಲಿ ಹಿಂದೆ ನಮ್ಮ pakistan ದ ವಿರುದ್ಧ, ಈ pakistan ಶತ್ರು ದೇಶ ಪಕ್ಕದಲ್ಲೇ ಇದೆ, pakistan ದ ವಿರುದ್ಧ ಯುದ್ಧ ಆದಾಗ ಟರ್ಕಿ pakistan ಕ್ಕೆ ಸಪೋರ್ಟನ್ನು ಮಾಡಿತ್ತು. ಮತ್ತು ನಾವು ಏನೇ ಅಂದ್ರೂ ಅವ್ರ ಬೆಂಬಲವನ್ನು ಕೊಡಲ್ಲ ಟರ್ಕಿಯವರು. ಅದರಿಂದ ನಮಗೆ ನಮ್ಮನ್ನು ಕಂಡ್ರೆ ಟರ್ಕಿ ದೇಶಕ್ಕಾಗಲ್ಲ. ಇದು ಇನ್ನೊಂದು ಕಾರಣ ಆಗುತ್ತೆ. ಮತ್ತು ನಮ್ಮ ಭಾರತದ ವಿರುದ್ಧ ಈಗ ಅವರು ಯಾವುದಕ್ಕೆ ಆಗಲಿ ಓಟ್ ಹಾಕಲ್ಲ, ನಮ್ಮ ಭಾರತದ ಸಪೋರ್ಟ್ ಮಾಡ್ಕೊಂಡಾಗಲ್ಲ, pakistan ಕ್ಕೆ ಬೆಂಬಲವನ್ನು ನೀಡುತ್ತೆ ಈ ಒಂದು ಟರ್ಕಿ ದೇಶ. ಇದು ನಾಲ್ಕನೇ ಸ್ಥಾನದಲ್ಲಿದೆ. ಇನ್ನು ಮೂರನೇ ಸ್ಥಾನದಲ್ಲಿ pakistan. ಹಿಂಗೆ ಕೇಳ್ಬೋದು ಶಾಕ್ ಆಗೇನು, ಮೂರನೇ ಸ್ಥಾನ pakistan, ಫಸ್ಟಲ್ಲಿ ಇರಬೇಕಿತ್ತಲ್ಲ ಅದು pakistan ಅಂತ ಕೇಳ್ಬೋದು. ಹೌದು, pakistan ಮೂರನೇ ದೇಶ. pakistan ನಮ್ಮ ದೇಶವನ್ನು ದ್ವೇಷ ಅಷ್ಟೊಂದು ಮಾಡಲ್ಲ, ಅದಕ್ಕಿಂತ ದ್ವೇಷ ಮಾಡುವಷ್ಟು ಅಂತ ದೇಶಗಳು ಇದೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು ಇದು ಕೇಳಿದ್ರೆ. ಹೌದು, pakistan ಕ್ಕಿಂತ ನಮ್ಮ ಭಾರತವನ್ನು ದ್ವೇಷ ಮಾಡೋ ಕಂಟ್ರಿಗಳು ಇದೆ ಕೂಡ ಇದೆ. ನೋಡ್ಬೋದು, ಇವರು ನಮ್ಮ ಬಾರ್ಡರ್ನೆಲ್ಲ ಕ್ರಾಸ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಟೆರರಿಸಮನ್ನು, ಇವರು ಈ ದೇಶ ಒಂದು pakistan ಟೆರರಿಸಮ್ಗೆ ಮತ್ತೆ ಅಲ್ಲಿ ಹುಟ್ಟಾಕುವಂಥ ದೇಶ ಅಂತ ಹೇಳ್ಬೋದು. ಅಲ್ಲಿ ಟೆರರಿಸ್ಟ್ಗಳನ್ನ ಹುಟ್ಟಾಕುವಂಥ ದೇಶ pakistan.
ಅದು ನಿಮಗೆಲ್ಲ ಗೊತ್ತಿದೆ, pakistan ನಮ್ಮನ್ನು ಹೇಟ್ ಮಾಡೇ ಮಾಡ್ತಾರೆ. ಈ ಒಂದು ಬಾರ್ಡ್ರ್, ಜಮ್ಮು ಕಾಶ್ಮೀರ್ ಬಾರ್ಡ್ರ್ ವಿಷಯಕ್ಕೆ ಬಾರ್ಡ್ರ್ ಕ್ರಾಸ್ ಮಾಡ್ಕೊಂಡ್ಬರ್ತಾರೆ ಆ ಸೈನಿಕರು, ಟೆರರಿಸ್ಟ್ಗಳು. ಏನೂ ಮಾಡೋದಕ್ಕಾಗಲ್ಲ. ಇದು pakistan ಮೂರನೇ ದೇಶ, ನಿಮ್ಗೆ ಆಶ್ಚರ್ಯ ಆಗಿರಲ್ಲ, ಆದರೆ ಮೂರನೇ ಸ್ಥಾನ ಬಂದಿರೋದಕ್ಕೆ ಆಶ್ಚರ್ಯ ಆಗಿರುತ್ತೆ ನಿಮಗೆ. ನೆಕ್ಸ್ಟ್ america. ಹೌದು, america ನಮ್ಮ ದ್ವೇಷ, ನಮ್ಮ ಭಾರತಕ್ಕೆ ಒಂದು ರೀತಿ ಹೊರ್ಗಡೆಯಿಂದ ಸಪೋರ್ಟ್ ಮಾಡುತ್ತೆ. ಭಾರತ ನಾವು ತುಂಬ ಸಂಬಂಧ ಚೆನ್ನಾಗಿದೆ ಅಂತ ಹೇಳ್ಕೋತಾರೆ, ಆದರೆ ಇನ್ಸೈಡ್ ಅವರು pakistan ಕ್ಕೆ ವೆಪನ್ಗಳನ್ನೆಲ್ಲ ಸಪ್ಲೈ ಮಾಡೋದು america. ಆ ಒಂದು ಭಯೋತ್ಪಾದನೆಗೆ ಇವರೆಲ್ಲ ಒಂದು ರೀತಿ ನೋಡ್ಬೋದು, ಇರಾಕ್ನ ಹೋಗ್ತಾರೆ, ಅಲ್ಲಿರುವಂಥ ಪೆಟ್ರೋಲ್ ಇದನ್ನೆಲ್ಲ ತೊಗೊಬೇಕು ಅಂದ್ಬಿಟ್ಟು ಅಲ್ಲಿ ಹೋಗಿ ಅಟ್ಯಾಕ್ ಮಾಡ್ತಾರೆ, ಸಿರಿಯಾಗೆ ಅಟ್ಯಾಕ್ ಮಾಡ್ತಾರೆ, ಅಲ್ಲಿರುವಂಥ ಪೆಟ್ರೋಲ್ಗೋಸ್ಕರ, ಅಲ್ಲಿರುವಂಥ ಸಂಪತ್ತಿಗೋಸ್ಕರ ಹೋಗಿ ಅಟ್ಯಾಕ್ ಮಾಡ್ತಾರೆ. ನಮ್ಮ ಭಾರತಕ್ಕೆ ಏನಕ್ಕೆ ಅಂದರೆ ನಮ್ಮ ಭಾರತದ ಪಾಪ್ಯುಲೇಷನ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿದೆ. ಮುಂದೊಂದು ದಿನ ಅಮೆರಿಕವನ್ನು ನಮ್ಮ ಭಾರತ ಹಿಂದಕ್ಕೆ ಮೇಲಕ್ಕೆ ಹೋಗುತ್ತೆ ಅನ್ನೋ ಒಂದು ಹೊಟ್ಟೆ ಕಿಚ್ಚು ಕೂಡ ಅವ್ರಿಗಿರುತ್ತೆ. ಅದರಿಂದ ಈ ದೇಶ ಕೂಡ ನಮ್ಮ ಭಾರತವನ್ನು ಹೇಟ್ ಮಾಡುತ್ತೆ. ಹೊರಗಡೆ ಮಾತ್ರ ಚೆನ್ನಾಗಿರ್ತಾರೆ, ಓ ನಾವು ಭಾರತ ಮತ್ತು america ತುಂಬ ಚೆನ್ನಾಗಿದೆ ಸಂಬಂಧ ಅಂತ ಹೇಳ್ಕೋತಾರೆ. ಆದರೆ america ಆದಷ್ಟು ಮೈಂಡೆಡ್ ಆ್ಯಂಡ್ ಅವರ ಒಂದು ಒಳ್ಳೇದಕ್ಕೋಸ್ಕರ, ಅವಳಿಗೆ ಅವ್ರಿಗೆ ಬೇಕಾದ ಉಪಯೋಗಕ್ಕೋಸ್ಕರ ಏನನ್ನು ಬೇಕಾದ್ರೂ ಮಾಡೋದಕ್ಕೆ ಸಿದ್ಧ ಇರ್ತಾರೆ ಈ ಒಂದು america ದೇಶ. ಸೈಲೆಂಟ್ ಕಿಲ್ಲರ್, ಸೈಲೆಂಟಾಗಿ ಒಳಗಡೆನೆ ಮಾಡಿಬಿಡ್ತಾರೆ, ಇನ್ಸೈಡ್ ಜಾಬ್ ಥರ ಫುಲ್ ಒಳಗಡೆನೆ ಮಾಡ್ಕೊಂಡ್ಬಿಡ್ತಾರೆ, ಏನು ಬೇಕಾದ್ರೂ ಮಾಡುತ್ತೆ ಈ america. ಸದ್ಯಕ್ಕೆ ಅತಿ ಶಕ್ತಿಶಾಲಿ ದೇಶ. ಮುಂದೊಂದು ದಿನ ನಮ್ಮ ಭಾರತ ಅದನ್ನು ಬೀಟ್ ಮಾಡುತ್ತೆ. ಅದಕ್ಕೆ ಅವ್ರಿಗೊಂಚೂರು ಭಯ. ಈಗಲಿಂದಲೇ ಅದಕ್ಕೆ ನಮ್ಮ ಭಾರತವನ್ನು ಕಂಟ್ರೋಲ್ ಇಟ್ಕೊಳ್ಳೋದಕ್ಕೆ ನೋಡ್ತಾ ಇರ್ತಾರೆ ಇವರು. ಇನ್ನು ಮೊದಲ ಸ್ಥಾನದಲ್ಲಿ china. ಹೌದು, pakistan ನಮಗೆ ಶತ್ರು ದೇಶ ಅಲ್ಲ, america ನಮಗೆ ಶತ್ರು ದೇಶ ಅಲ್ಲ, ನಿಜವಾದ ಶತ್ರು ಪಕ್ಕನೇ ಇದ್ದಾರೆ, ಮೇಲಿದ್ದಾರೆ, china. ಹೌದು, ಏನಕ್ಕೆ ಅಂತ ಅಂದರೆ ನಮ್ಮ ದೇಶಕ್ಕೆ ಸರಿಸಮನಾಗಿ ಮುಂದೆ ಫ್ಯೂಚರಲ್ಲಿ ಒಂದಿನ ಒಂದು ಟಾಂಗ್ ಕೊಡೋದಕ್ಕಿರುವಂಥ ದೇಶ, ಒಂದು ಲೆವೆಲ್ಲಿಗೆ ನಿಂತ್ಕೊಳ್ಳುವಂಥ ದೇಶ ಅಂದರೆ china ಒಂದೇ. ಅವರ ಪಾಪ್ಯುಲೇಷನ್ ನಮ್ಮ ಭಾರತದ ಪಾಪ್ಯುಲೇಷನ್ ಆಲ್ಮೋಸ್ಟ್ ಈಕ್ವಲ್ ಇದೆ. ಅದನ್ನು ಬಿಟ್ಟರೆ ಬೇರೆ ಯಾವ ದೇಶಗಳು ಕೂಡ ಅಷ್ಟು ಪಾಪ್ಯುಲೇಷನ್, ಹ್ಯೂಮನ್ ಪವರ್ ಯಾವ ದೇಶದಲ್ಲೂ ಇಲ್ಲ. ಅದರಿಂದ ನಿಜವಾದ ಒಂದು ಶತ್ರು ನಮಗೆ china. ಹೌದು, china ನ ಈಗಲೇ ನೋಡ್ಬೋದು, ತುಂಬ ಒಂದು ರೀತಿ ನಮ್ಮನ್ನು ಹಿಂದಕ್ಕೆ ಒಂದು ಆ್ಯಕ್ಚುಲಿ ಡೆವಲಪ್ಡ್ ಕಂಟ್ರಿ ಆಗಿ ಡೆವಲಪ್ ಆಗೋಗಿದೆ ಈ ಒಂದು ಕಂಟ್ರಿ, ಆ ಲೆವೆಲಿಗಿದೆ. ನೀವು ನೋಡ್ಬೋದು china ಮೊಬೈಲ್ಗಳಲ್ಲಿ ಎಲ್ಲಿಗೆ ಬರುತ್ತೆ. ಆ್ಯಕ್ಚುಲಿ ಒಂದು ರೀತಿ ಆ china ಒಂದು ಅಮೆರಿಕವನ್ನು ಸರಿಸಮನಾಗಿ ತೂಗಬಲ್ಲ ಸ್ಥಾನದಲ್ಲಿದೆ china ಅಂತ ಹೇಳ್ಬೋದು. ಸ್ಪೇಸಲ್ಲಾಗಿರ್ಬೋದು, ಟೆಕ್ನಾಲಜಿಯಲ್ಲಾಗಿರ್ಬೋದು, ಎಲ್ಲದರಲ್ಲೂ ಮುಂದುವರ್ಬಿಟ್ಟಿದೆ. ಮುಂದೊಂದು ದಿನ ನಮ್ಮ ಈ ಒಂದು china ಗೆ ಈ ಒಂದು ಒಂದು ಸರಿಸಮಾನಾಗಿ ನಿಲ್ಲಬಹುದಾದಂಥ ದೇಶ america ಅಲ್ಲ, ನಮ್ಮ ಭಾರತ. ನಮ್ಮ ಭಾರತ ಮತ್ತು ಈ ಎರಡು ಹ್ಯೂಮನ್ ಪವರ್ ತುಂಬ ಜಾಸ್ತಿ ಇರೋದ್ರಿಂದ ನಮ್ಮ ಭಾರತಕ್ಕೆ ನಿಜವಾದ ಶತ್ರು china. ನಮ್ಮ ಆ china ದ ಒಂದು ಆರ್ಮಿ ಕೂಡ ತುಂಬ ಪವರ್ಫುಲ್ ಪರ್ಫ್ ಪವರ್ಫುಲ್ ಆಗಿದೆ, ನಮ್ಮ ಭಾರತದಷ್ಟಕ್ಕಿಂತ ತುಂಬ ಪವರ್ಫುಲ್ ಆಗಿದೆ. ಆ್ಯಕ್ಚುಲಿ ಅಷ್ಟೊಂದು ನಮ್ಮ ಭಾರತ ಆ್ಯಕ್ಚುಲಿ ಹೋಲಿಸ್ಕೊಂಡ್ರೆ ಅಷ್ಟು ಅಂಥ ದೊಡ್ಡ ಪವರ್ಫುಲ್ ಆರ್ಮಿ ಅಲ್ಲ, ನಮ್ಮ ವಿಶ್ವದಲ್ಲಿ ಮೂರನೇ ಒಂದು ಶಕ್ತಿಶಾಲಿ ಆರ್ಮಿ ಆದ್ರೂ china ಅಷ್ಟು ಪವರ್ಫುಲ್ ಅಲ್ಲ. china ಆಲ್ಮೋಸ್ಟು america ಗೆ ಈಕ್ವಲ್ ಆಗಿ ನಿಂತ್ಕೊಂಡ್ಬಿಟ್ಟಿದೆ ಆಲ್ರೆಡಿ. ತುಂಬ ಸಲ ನ್ಯೂಸ್ ನ್ಯೂಸನ್ನು ನೋಡಿರ್ತೀರ, china ಬಾರ್ಡ್ರನ್ನ ಅವರು ಒತ್ತುವರಿ ಮಾಡ್ಕೋತಾ ಇರ್ತಾರೆ china ಕಂಟ್ರಿಯವರು ಅಂತ. ಮತ್ತು china ಕೂಡ pakistan ಕ್ಕೆ ಸಪೋರ್ಟನ್ನು ಮಾಡುತ್ತೆ. ಅದರಿಂದ ನಿಜವಾದ ಶತ್ರು china ನಮಗೆ. ನಿಮಗೆ ಗೊತ್ತಾಗಿದೆ ಅನ್ಕೋತೀನಿ ನಮ್ಮ ದೇಶಕ್ಕೆ ನಿಜವಾದ ಶತ್ರು ಯಾರು ಅಂತ. pakistan ಅಲ್ಲ, ಯು ಎಸ್ ಎ ಅಲ್ಲ, china. ಟಾಪ್ ಒನ್ನಲ್ಲಿರೋದು China, England, Turkey, Pakistan, U S A, China. ಇದಿಷ್ಟು ನಮ್ಮ ದೇಶಕ್ಕೆ ಯಾವುದು ತುಂಬ ಶತ್ರು ದೇಶಗಳು ಅಂತ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ subscribe ಮಾಡಿ. ಧನ್ಯವಾದ.